ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಹತ್ತನೇ ತರಗತಿ ವಿಷಯ ವಿಜ್ಞಾನದಲ್ಲಿ ಎಫ್ ಎ ನಾಲ್ಕರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಸ್ ಎಸ್ ಎಲ್ ಸಿಯ ಎಲ್ಲ ವಿಷಯಗಳಲ್ಲಿ ನಿಮ್ಮ ಎಫ್ ಎ ನಾಲ್ಕರ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಹಾಕಾಯಿತು. ಇನ್ನು ಕೇವಲ ನಿಮಗೆ ಪಾಸಿಂಗ್ ಪ್ಯಾಕೇಜು, ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ಸಹಿತ ಕೊಡ್ತಾ ಇದ್ದೀವಿ. ಅವುಗಳನ್ನ ಸಹಿತ ನೋಡೋದನ್ನು ಮಾತ್ರ ಮರೆಯದಿರಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C science passing and scoring ಪ್ಯಾಕೇಜಲ್ಲಿ passing package ಇದಾವೆ, ಬೋರ್ಡ್ದವ್ರು ಬಿಟ್ಟಿರ್ತಕ್ಕಂಥ ಮಾಡಲ್ ಕ್ವಶನ್ ಪೇಪರ್, ಮುಂದೆ ಯೂನಿಟ್ ವೈಸ್ ಕೂಡ ನಿಮಗೆ ಕ್ವಶನ್ ಆನ್ಸರ್ಗಳನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ಸೂಕ್ತ ಉತ್ತರ ಆರಿಸಿ ಬರೀರಿ. ಎರಡು ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಒಂದು, ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮೊಸರವು ಹಾಲಿನಂತೆ ಬೆಳ್ಳಗೆ ಹಾಗೂ ಮೋಡ ಕವಿದಂತಾಗುತ್ತದೆ. ಈ ಸ್ಥಿತಿಯನ್ನು ಹೀಗೆ ಅಂತ ಕರೀತಾರೆ: ಹೈಪರ್ಮೆಟ್ರೋಪಿಯಾ, ಮಯೋಫಿಯಾ, ಪ್ರಿಸ್ಬಯೋಫಿಯಾ, ಕ್ಯಾಟರಾಕ್ಟ್. ಆಯ್ಕೆ ಡಿ ಕ್ಯಾಟರಾಕ್ಟ್ ಅಂದರೆ ಕಣ್ಣಿನ ಪೊರೆ ಅನ್ನೋದು ಸರಿ ಇದೆ. ಪ್ರಶ್ನೆ ಎರಡು, ಆಲ್ಕಿನ್ನ ಐದನೇ ಸದಸ್ಯನ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ. ಎ ಐದು ಮತ್ತು ಹತ್ತು, ಬಿ ಐದು ಮತ್ತು ಹನ್ನೆರಡು, ಸಿ ಆರು ಮತ್ತು ಹನ್ನೆರಡು, ಡಿ ಆರು ಮತ್ತು ಆರು. ಸೊ ಆಪ್ಷನ್ ಸಿ ಆರು ಮತ್ತು ಹನ್ನೆರಡು ಅನ್ನೋದು ಸರಿ ಇದೆ. ಮುಂದಿನ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಇಲ್ಲಿನೂ ಕೂಡ ಒಂದಂಕದ ಎರಡು ಪ್ರಶ್ನೆಗಳು, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರು, ಎಥನಾಲನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪ್ರ ಪರಿವರ್ತಿಸೋದನ್ನು ಉತ್ಕರ್ಷಣ ಕ್ರಿಯೆ ಅಂತಾರೆ ಏಕೆ ಅಂತ ಕೇಳಿದ್ದಾರೆ. ಇಲ್ಲಿ ಎಥನಾಲ್ಗೆ ಕೆಲವು ಉತ್ಕರ್ಷಣ ಕಾರ್ಯಗಳನ್ನು ಬಳಸಿ ಆಕ್ಸಿಜನ್ ಅನ್ನು ಸೇರಿಸಿದಾಗ ಎಥನೋಯಿಕ್ ಆಮ್ಲ ಉತ್ಪತ್ತಿ ಆಗ್ತದೆ. ಆದ್ದರಿಂದ ಇದನ್ನು ಉತ್ಕರ್ಷಣ ಕ್ರಿಯೆ ಅಂತ ಕರೀತಾರೆ. C H three it give C H two O H, ಕ್ಷಾರೀಯ K M N O four plus ಶಾಖ ಅಥವಾ ಆಮ್ಲೀಯ K two C R two O seven plus ಶಾಖ, C H three C O O H ಅನ್ನೋದು ಉತ್ತರ ಬರ್ತದೆ. ಪ್ರಶ್ನೆ ನಾಲ್ಕು, ಲೈಂಗಿಕ ಸಂತಾನೋತ್ಪತ್ತಿಯು ಹೆಚ್ಚು ಭಿನ್ನತೆಗಳನ್ನು ಉಂಟು ಮಾಡ್ತದೆ ಏಕೆ ಅಂತ ಕೇಳಿದ್ದಾರೆ. ಈ ಲೈಂಗಿಕ ಸಂತಾನೋತ್ಪತ್ತಿಯ ಸಮಯದಲ್ಲಿ ಎರಡು ವಿಭಿನ್ನ ಜೀವಿಗಳ ಡಿ ಎನ್ ಎ ಅಣುಗಳ ಸಂಯೋಜನೆ ಆಗ್ತದೆ. ಇದು ಒಂದು ಅಂದರೆ ಈಗಾಗಲೇ ಹಿಂದಿನ ಪೀಳಿಗೆಗಳಿಂದ ಸಂಗ್ರಹಿತವಾದ ಭಿನ್ನತೆಗಳನ್ನು ಹೊಂದಿರತಕ್ಕಂಥ ಡಿ ಎನ್ ಎ ತನ್ನ ಪ್ರತಿಯೊಂದು ಜೀವಸಂದನಿಯ ಪ್ರತಿಯಲ್ಲಿ ಹೊಸ ಭಿನ್ನತೆಯನ್ನು ಉಂಟು ಮಾಡ್ತದೆ. ಆದ್ದರಿಂದ ಈ ಲೈಂಗಿಕ ಸಂತಾನೋತ್ಪತ್ತಿಯು ಮರಿಜೀವಿಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡ್ತದೆ. ಮುಂದಿನ ಪ್ರಶ್ನೆ ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದಾವೆ. ಸೊ ಮೂರು ಕ್ವಶನ್ಸು ಆರು ಮಾರ್ಕ್ಸು. ಪ್ರಶ್ನೆ ಐದು, ರಚನಾ ಸಮಾಂಗಿಗಳು ಅಂದರೆ ಏನು? ಬ್ಯೂಟೇನನ ರಚನಾ ಸಮಾಂಗಿಗಳನ್ನು ಬರೀರಿ. ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನೆ ಹೊಂದಿರುವ ಕಾರ್ಬನ್ ಸಂಯುಕ್ತಗಳಿಗೆ ನಾವು ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಇಲ್ಲಿ ಬ್ಯೂಟೇನನ ರಚನಾ ಸಮಾಂಗಿಗಳು ಈ ತರನಾಗಿರ್ತಕ್ಕಂಥದ್ದು ಬರ್ತದೆ. ಸೊ ಇಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಇಲ್ಲಿ ಒಂದಂತನೂ ಕೂಡ ಖಂಡಿತವಾಗಿ ಬರ್ತದ, ಅಲ್ಕೀನ್, ಆಲ್ಕೇನ್, ಅಲ್ಕೈನ್ಗಳು, ಅದನ್ನು ಪ್ರಾಕ್ಟೀಸ್ ಮಾಡಿಕೊಡ್ರಿ. ಪ್ರಶ್ನೆ ಆರು, ಓಝೋನ್ ಪದರ ಹೇಗೆ ಉಂಟಾಗಿದೆ? ಓಝೋನ್ ಪದರದ ರಕ್ಷಣೆ ಅತ್ಯಗತ್ಯವಾಗಿದೆ ಏಕೆ ಅಂತ ಕೇಳಿದ್ದಾರೆ.
ಈ ಓಝೋನ್ ವಾತಾವರಣದ ಉನ್ನತ ಸ್ತರದಲ್ಲಿ ನೇರಳಾತೀತ ವಿಕಿರಣ ಕೆಲವು ಆಕ್ಸಿಜನ್ ಅಣುಗಳನ್ನು ಓ ಟು ಆಕ್ಸಿಜನ್ ಪರಮಾಣುಗಳಾಗಿ ವಿಭಜಿಸಿದಾಗ ಅವುಗಳ ಜೊತೆ ಆಕ್ಸಿಜನ್ ಅಣುವೊಂದು ಸೇರಿ ಓಝೋನ್ ರೂಪುಗೊಳ್ಳುತ್ತದೆ. O two it gives to ultraviolet rays ಇರ್ತವೆ, ಓ ಪ್ಲಸ್ ಓ ಅಂದರೆ O plus O two it gives ozone O three ಅಂತ ಆಗ್ತದೆ. ಯಾಕೆ ಅಗತ್ಯತೆ ಐತಂದ್ರೆ ವಾತಾವರಣದ ಉನ್ನತ ಮಟ್ಟದಲ್ಲಿ ಸೌರ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ಓಝೋನ್ ರಕ್ಷಣೆ ಮಾಡ್ತದೆ. ಈ ಮೂಲಕ ಭೂಮಿಯ ಮೇಲಿನ ಜೀವಿಗಳನ್ನು ಅವುಗಳ ಪ್ರಾಣಹಾನಿಯನ್ನು ರಕ್ಷಿಸ್ತದೆ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ಮಾನವರಲ್ಲಿ ಲಿಂಗ ನಿರ್ಧಾರಣೆ ಹೇಗೆ ಆಗ್ತದೆ ಅಂತ ಕೇಳಿದ್ದಾರೆ. ಮಹಿಳೆಯರಲ್ಲಿ ಲಿಂಗ ವರ್ಣತಂತುಗಳ ಪರಿಪೂರ್ಣ ಜೋಡಿ ಎಕ್ಸ್ ಎಸ್ ಆಗಿರ್ತದೆ. ಪುರುಷರಲ್ಲಿ ಲಿಂಗ ವರ್ಣತಂತುಗಳು ಎಕ್ಸ್ ವೈ ಎಂಬ ಹೊಂದಿಕೆಯಾಗದ ಜೋಡಿಯಾಗಿರ್ತದೆ. ಜನಿಸಿದ ಹುಡುಗ ಅಥವಾ ಹುಡುಗಿ ತಾಯಿಯಿಂದ ಎಕ್ಸ್ ವರ್ಣತಂತನ್ನೇ ಪಡಿತಾರೆ. ತಂದೆಯಿಂದ ಅನುವಂಶೀಯವಾಗುವ ವರ್ಣತಂತುವಿನಿಂದ ಮಗುವಿನ ಲಿಂಗ ನಿರ್ಧಾರಿತವಾಗ್ತದ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿ ಆಗ್ತದ. ತಂದೆಯಿಂದ ವೈ ವರ್ಣತಂತು ಪಡೆದ ಮಗು ಹುಡುಗ ಆಗ್ತಾನೆ. ತ್ರೀ ಮಾರ್ಕ್ಸ್ ಕ್ವಶನ್ಸ್, ಟೋಟಲ್ ಎರಡು ಕ್ವಶನು ಆರು ಅಂಕ. ಪ್ರಶ್ನೆ ಎಂಟು, ಬೆಳಕಿನ ವರ್ಣ ವಿಭಜನೆ ಅಂದ್ರೆ ಏನು? ನಿಸರ್ಗದಲ್ಲಿ ಕಾಮನಬಿಲ್ಲಿನ ಉಂಟಾಗುವಿಕೆಯನ್ನು ವಿವರಿಸ್ರಿ. ಈ ಬಿಳಿಯ ಬಣ್ಣ ಅದರ ವಿಭಿನ್ನ ಬಣ್ಣಗಳ ಘಟಕಗಳನ್ನಾಗಿ ವಿಭಜನೆ ಹೊಂದುವ ವಿದ್ಯಮಾನಕ್ಕೆ ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೀವಿ. ಇನ್ನು ಈ ಕಾಮನಬಿಲ್ಲು ಹೇಗೆ ಉಂಟಾಗ್ತದಪ್ಪ ಅಂದ್ರೆ ಇದು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾಗುವ ಸೌರ ಕಿರಣಗಳ ವರ್ಣ ವಿಭಜನೆ ಆಗದ. ವಾತಾವರಣದಲ್ಲಿ ನೀರಿನ ಹನಿಗಳು ಕಿರುಪಟ್ಟಕಗಳಂತೆ ವರ್ತನೆ ಮಾಡ್ತವ. ಅವು ಸೂರ್ಯನ ಪತನ ಕಿರಣಗಳನ್ನು ಪ್ರತಿಫಲಿಸ್ತವ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಆಗ್ತದ. ಅಂದರೆ ಬೆಳಕಿನ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದಾಗಿ ವಿವಿಧ ಬಣ್ಣಗಳು ವೀಕ್ಷಕರ ಕಣ್ಣನ್ನು ತಲುಪ್ತಾವ. ಮುಂದಿನ ಪ್ರಶ್ನೆ, ಎ ಕಾರ್ಬನ್ ಪರಮಾಣುಗಳು ಸಿ ಫೋರ್ ಮೈನಸ್ ಅನಯಾನ್ ಮತ್ತು ಸಿ ಫೋರ್ ಪ್ಲಸ್ ಕ್ಯಾಟಯಾನ್ಗಳನ್ನು ಉಂಟು ಮಾಡೋದಿಲ್ಲ ಏಕೆ ಅಂತ ಕೇಳಿದ್ದಾರೆ. ನೋಡಿ, ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆಯುವಂತಾದರೆ ಆರು ಎಲೆಕ್ಟ್ರಾನ್ಗಳಿರುವ ಬೀಜ ಕೇಂದ್ರವು ಹತ್ತು ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋದು, ಅಂದರೆ ನಾಲ್ಕು ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳೋದು ಕಷ್ಟ. ಈ ಕಾರ್ಬನ್ ಪರಮಾಣು ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವಂತಾದರೆ ಕಾರ್ಬನ್ನಿಂದ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿ ಅವಶ್ಯಕತೆ ಅದ. ಇದರಿಂದ ಬೀಜ ಕೇಂದ್ರದಲ್ಲಿರುವ ಆರು ಪ್ರೋಟಾನ್ಗಳುಳ್ಳ ಕಾರ್ಬನ್ ಕ್ಯಾಟಯಾನ್ ಕೇವಲ ಎರಡು ಎಲೆಕ್ಟ್ರಾನ್ಗಳೊಂದಿಗೆ ಉಳಿತದ. ಆದ್ದರಿಂದ ಕಾರ್ಬನ್ ಪರಮಾಣು C four minus anion C four H cation ಉಂಟು ಮಾಡೋದಿಲ್ಲ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಣೆ ಮಾಡಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಸಾಬೂನಿನ ಅಣುಗಳು ಉದ್ದ ಸರಪಳಿಯ ಕಾರ್ಬಾಕ್ಸಿಲಿಕ್ ಆಮ್ಲಗಳ ಸೋಡಿಯಂ ಅಥವಾ ಪೊಟ್ಯಾಷಿಯಂ ಲವಣ. ಅಂದರೆ ಸಾಬೂನಿನ ಅಯಾನಿಕ್ ತುದಿ ನೀರಿನ ಜೊತೆ ವರ್ತಿಸಿದರೆ ಕಾರ್ಬನ್ ಸರಪಳಿಯು ಎಣ್ಣೆ ಜಿಡ್ಡಿನ ಜೊತೆ ವರ್ತಿಸ್ತದೆ.
ಹೀಗೆ ಈ ಸಾಬೂನಿನ ಅಣುಗಳು ಮಿಸೆಲ್ಗಳೆಂಬ ರಚನೆ ಉಂಟು ಮಾಡ್ತಾವ. ಸಾಬೂನಿನ ಅಣುಗಳ ಹೈಡ್ರೋಕಾರ್ಬನ್ಗಳ ತುದಿ ಎಣ್ಣೆಯ ಹನಿಯ ಕಡೆಗೆ ಅಯಾನಿಕ್ ತುದಿಯು ಹೊರಮುಖವಾಗಿರ್ತದ. ಇದು ನೀರಿನಿಂದ ಎಮಲ್ಸನ್ ಅನ್ನು ಉಂಟು ಮಾಡ್ತದ. ಹೀಗೆ ಸಾಬೂನಿನ ಮಿಸೆಲ್ ನೀರಿನಲ್ಲಿ ಕಿತ್ತು ಹೊರತೆಗೆಯಲು ಸಹಾಯ ಮಾಡ್ತದ ಮತ್ತು ಬಟ್ಟೆಯನ್ನು ಸ್ವಚ್ಛ ಮಾಡ್ತದ. ಫೋರ್ ಮಾರ್ಕ್ಸ್ ಕ್ವಶನ್ ಎ ನೋಡಿ, ನಕ್ಷತ್ರಗಳು ಮಿನುಗೋದಿಲ್ಲ ಏಕೆ? ಗ್ರಹಗಳು ಭೂಮಿಗೆ ತುಂಬಾ ಹತ್ತಿರದಲ್ಲಿರದೆ ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಕಾಣ್ತವೆ. ನಾವು ಒಂದು ಗ್ರಹವನ್ನು ಹಲವಾರು ಬಿಂದು ಗಾತ್ರದ ಬೆಳಕಿನ ಮೂಲಗಳ ಸಂಗ್ರಹ ಎಂದು ಭಾವಿಸಿದರೆ ಒಟ್ಟು ಎಲ್ಲ ಬಿಂದುಗಳಿಂದ ನಮ್ಮ ಕಣ್ಣನ್ನು ತಲುಪುವ ಬೆಳಕಿನ ವ್ಯತ್ಯಾಸ ಎಲ್ಲ ಬಿಂದುಗಳ ಬೆಳಕಿನ ಸರಾಸರಿ ಹತ್ತಿರವಾಗ್ತದೆ. ಇದರಿಂದ ಗ್ರಹಗಳ ಮಿನುಗ ಮಿನುಗುವಿಕೆ ಶೂನ್ಯನೇ ಆಗ್ತದೆ. ಇನ್ನು ನಕ್ಷತ್ರಗಳು ಮಿನುಗ್ತವೆ ಏಕೆ ಅಂತ ಕೇಳಿದ್ದಾರೆ. ಸೊ ಇದ್ರ ಉತ್ತರ, ನಕ್ಷತ್ರಗಳು ತುಂಬಾ ದೂರದಲ್ಲಿರುವುದರಿಂದ ಅವು ಅಂದಾಜು ಬಿಂದು ಗಾತ್ರದ ಬೆಳಕಿನ ಮೂಲಗಳಂತೆ ಕಾಣ್ತವೆ. ನಕ್ಷತ್ರಗಳ ಬೆಳಕು ಭೂಮಿಯ ವಾಯುಮಂಡಲವನ್ನು ಪ್ರವೇಶಿಸಿ ಭೂಮಿಯನ್ನು ತಲುಪುವ ಮುನ್ನ ಸತತವಾಗಿ ವಕ್ರೀಭವನ ಹೊಂದುತ್ತವ. ಈ ವಾಯುಮಂಡಲ ನಕ್ಷತ್ರದ ಬೆಳಕನ್ನು ಲಂಬದ ಕಡೆಗೆ ಬಾಗಿಸೋದ್ರಿಂದ ನಕ್ಷತ್ರದ ತೋರಿಕೆಯ ಸ್ಥಾನ ಅದರ ನೈಜ ಸ್ಥಾನಕ್ಕಿಂತ ಸ್ವಲ್ಪ ಬೇರೆ ಆಗಿರ್ತದೆ. ಇದರಿಂದ ಕಣ್ಣನ್ನು ಪ್ರವೇಶಿಸುವ ನಕ್ಷತ್ರಗಳ ಬೆಳಕು ಮಿನುಗ್ತದೆ ಅಂತ ಬರೆದ್ರೆ ಸಾಕು. ಇಷ್ಟಿತ್ತು S S L C F A four science ಎಕ್ಸಾಮ್ನ question paper ಅಂತ ಹೇಳ್ತಾ, ಸೊ ದಯಮಾಡಿ ಎಲ್ಲ ಕ್ವಶನ್ ಪೇಪರ್ಗಳನ್ನು ನೋಡಿ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮದೇ ವಾಟ್ಸಪ್ ಚಾನಲ್ ಅದ.